ನಮಸ್ಕಾರ. ಇಲ್ಲಿ ಬಹಳ ಜನರಿಗೆ ತುರಿಕೆ ಆಗ್ತಾ ಹೋಗುತ್ತೆ. ತುರಿಕೆ ಯಾಕಾಗುತ್ತೆ ಅಂತ ಏನಾದರೂ ಗೊತ್ತಾ ನಿಮಗೆ? ಬನ್ನಿ, ತುರಿಕೆ ಯಾಕಾಗುತ್ತೆ ಮತ್ತು ಅದರ ಸೊಲ್ಯೂಷನ್ ಯಾವ ರೀತಿ ತಗೊಳ್ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕಾರಣ ಏನು ಅಂತಂದರೆ, ಮುಖ್ಯವಾಗಿ ಪಿತ್ತ ದೇಹದಲ್ಲಿ ಅತಿ ಹೆಚ್ಚು ಆಯಿತು ಅಂದರೆ ತುರಿಕೆ ಪ್ರಾರಂಭ ಆಗುತ್ತೆ. ಕಫದ ಪ್ರಮಾಣ ಅತಿ ಹೆಚ್ಚು ಆಯಿತು ಅಂದರೆ ತುರಿಕೆ ಪ್ರಾರಂಭ ಆಗುತ್ತೆ. ಅತಿ ಹೆಚ್ಚು ಚಿಂತೆ ಆಯಿತು ಅಂದರೆ ತುರಿಕೆ ಪ್ರಾರಂಭ ಆಗುತ್ತೆ. ಅತಿ ಹೆಚ್ಚು ಯಾವಾಗಲೂ ಕ್ರೋಧದಿಂದ ಇದ್ದಂಥ ವ್ಯಕ್ತಿ ಇದ್ದನು ಅಂದರೆ, ಯಾವಾಗಲೂ ಮನದಲ್ಲಿ ಕ್ರೋಧ ಮತ್ತು ಒಬ್ಬರ ಬಗ್ಗೆ ದ್ವೇಷ ಇಟ್ಕೊಂಡು ಹೋದರೂ ಅದು ಕೂಡ ತುರಿಕೆ ಆಗೋಕ್ಕೆ ಬಹಳಷ್ಟು ಸಹಾಯಕ ಆಗುತ್ತೆ. ಅದಕ್ಕೆ ಈ ಕ್ರೋಧ ಬೇಡ, ಯಾವುದೇ ಒಂದಕ್ಕೂ ಚಿಂತೆ ಕೂಡ ಮಾಡೋಕ್ಕೆ ಹೋಗಬೇಡಿ. ಕಫದ ಪ್ರಮಾಣ ಅತಿ ಹೆಚ್ಚು ಮಾಡಿಕೊಳ್ಳೋದು ಬೇಡ. ಅತಿ ಹೆಚ್ಚು ಕ್ರೋಧ ಮಾಡೋದ್ರಿಂದ ಪಿತ್ತದ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಪಿತ್ತ ಅತಿ ಹೆಚ್ಚು ಆಯಿತು ಅಂತಂದರೆ ದೇಹದಾದ್ಯಂತ ಎಲ್ಲ ಕಡೆ ಹೋಗ್ತಾ ಇರುತ್ತೆ. ಎಲ್ಲ ಆರ್ಗನ್ಸ್ ಏನು ಬೇಕು ಅಂದರೆ, ಒಂದು ನಮಗೆ ಅದ್ಭುತವಾದಂಥ ಶಕ್ತಿ ದೇಹದಲ್ಲಿ ಏನಾದರೂ ಇದೆ ಅಂತಂದರೆ ಅದು ಒಂದು ರಕ್ತಧಾತು ಅಂತ. ರಕ್ತ ಇಡೀ ಶರೀರಾದ್ಯಂತ ಹೋಗ್ತಾ ಇರುತ್ತೆ. ಅದು ಯಾವ ಯಾವ ಅಂಗದಲ್ಲಿ ಹೋಗುತ್ತದೆ ಎಲ್ಲ ಕಡೆ. ಏನು ಒಳ್ಳೆ ರಕ್ತ ಇತ್ತು ಅಂದರೆ ಒಳ್ಳೆಯ ಪರಿಣಾಮ, ಕೆಟ್ಟದಿತ್ತು ಅಂದರೆ ಕೆಟ್ಟ ಪರಿಣಾಮ, ನಿಮ್ಗೆ ಗೊತ್ತೇನೆ ಅಲ್ವಾ? ಅದಕ್ಕೆ ಇದರಿಂದ ಪಿತ್ತದಿಂದ ಮತ್ತು ಕಫದಿಂದ ಯಾವ ರೀತಿ ಹೊರಗಡೆ ಬರಬೇಕು ಮತ್ತು ಚಿಂತೆಯಿಂದ ಯಾವ ರೀತಿ ಹೊರಗಡೆ ಬರಬೇಕು ಅಂತ ನಿಮಗೆ ಗೊತ್ತಿದೆ, ಅದನ್ನು ಹೇಳೋಣ. ಈಗ ಕಫ ಯಾವ ರೀತಿ ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ನಿಮಗೆ ಗೊತ್ತಿದೆ. ಕಫ ಯಾವ ರೀತಿ ಬಹಳ ಅತಿ ಹೆಚ್ಚು ಫ್ಯಾಟ್ ಆಯಿತು ಅಂತಂದರೆ ನಡೆಯೋಕ್ಕಾಗಲ್ಲ, ಹೊಟ್ಟೆಯ ಬೊಜ್ಜು ತುಂಬ ಜಾಸ್ತಿ ಆಗಿರುತ್ತೆ, ಬೆನ್ನಿನ ಈ ಸೊಂಟದ ಪಕ್ಕದಲ್ಲಿರ್ತಕ್ಕಂಥ ಬೊಜ್ಜಾಗಿರಬಹುದು, ಇವೆಲ್ಲ ಬಹಳ ಸಮಸ್ಯೆ ಮಾಡ್ತಾ ಇರ್ತವೆ. ಅದನ್ನು ಕಡಿಮೆ ಪ್ರಮಾಣದಲ್ಲಿ ಮಾಡಿಕೊಳ್ಳಬೇಕು. ಹೇಗೆ? ವ್ಯಾಯಾಮದ ಮುಖಾಂತರ ನಾವು ಕಫವನ್ನು ಸಂಪೂರ್ಣವಾಗಿ ನಾಶ ಮಾಡ್ತೀವಿ. ಮತ್ತು ಕಫವನ್ನು ಸರಿಯಾದ ರೀತಿ ಮತ್ತು ಪಿತ್ತವನ್ನು, ಈ ಎರಡನ್ನೂ ಸರಿಯಾದ ರೀತಿಯಿಂದ ನಾವು ಅದನ್ನು ನಾಶ ಮಾಡಬೇಕು, ಸಮವಾಗಿ ಮಾಡಬೇಕು ಅಂತಂದರೆ ಆಯುರ್ವೇದ ಶಾಸ್ತ್ರದಲ್ಲಿ ತಿಕ್ತರಸ ಅಂತ ಕರೀತಾರೆ. ತಿಕ್ತ ಅಂದರೆ ಕಹಿ ಪದಾರ್ಥಗಳು ಅಂತ ಕರೀತಾರೆ. ಕಹಿ ಪದಾರ್ಥಗಳಲ್ಲಿ ನಾವು ಈಗ ಬೇವು ಆಗಿರಬಹುದು ಮತ್ತು ತೊಂಡೆಕಾಯಿ ಅಂತ ಹೇಳ್ತೀವಲ್ಲ, ಯಾವಾಗಲೂ ರೋಡಿನ ಪಕ್ಕದಲ್ಲಿ ಬೆಳೀತಾ ಇರುತ್ತೆ. ಅದನ್ನು ತಿಂದ ತಕ್ಷಣ, ತೊಂಡೆಕಾಯಿ ತಿಂದ ತಕ್ಷಣ ಬಹಳಷ್ಟು ಕಹಿಯಾಗಿರುತ್ತೆ, ಅದನ್ನು ನಾವು ಸೇವನೆ ಮಾಡ್ಬೋದು. ಮತ್ತು ಹಾಗಲಕಾಯಿ, ಈ ಮೂರರಲ್ಲಿ ಯಾವುದನ್ನು ನೀವು ಸೇವನೆ ಮಾಡಿದ್ರೂ ಕೂಡ ಕಫ ಮತ್ತು ಪಿತ್ತದ ಸಂಪೂರ್ಣವಾಗಿ ನಾಶ ಆಗ್ತಾ ಹೋಗುತ್ತೆ ಮತ್ತು ಸಮವಾಗ್ತಾ ಹೋಗುತ್ತೆ, ನೆನಪಿಟ್ಕೊಳ್ಳಿ. ಇನ್ನೂ ಒಂದು, ಬೇವಿನ ಎಲೆಗಳನ್ನು ತಂದು ಅದನ್ನು ಒಣಗಿಸಿ ಅದರ ಪುಡಿ ಮಾಡಿಬಿಟ್ಟು 3 ಗ್ರಾಮ್ಗಳ ಕಾಲ ಪ್ರಮಾಣದಲ್ಲಿ ತಗೊಂಡು 3 ಗ್ರಾಮಷ್ಟು ತೊಗೊಂಡ್ಬಿಟ್ಟು ಅದರೊಟ್ಟಿಗೆ ಅರ್ಧ ಚಮಚದ 1 ಚಮಚ ಜೇನುತುಪ್ಪವನ್ನು ಹಾಕಿ ಅದನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಪಿತ್ತ ಮತ್ತು ಕಫ ಸಂಪೂರ್ಣವಾಗಿ ಕಡಿಮೆ ಮಾಡೋದು. ಹೇಗೆ? ಏನದರ ವಿಜ್ಞಾನ, ಹಿಂದಿನ ವಿಜ್ಞಾನ ಏನು ನೋಡಿ. ಕಫ ಮತ್ತು ಪಿತ್ತ, ಪಿತ್ತ ಅಂದರೆ ಏನು? ಅಗ್ನಿ ಮತ್ತು ನೀರು. ಪಿತ್ತ ಅಂದರೆ ಬೆಂಕಿ ಮತ್ತು ನೀರಿನ ಸಮ್ಮಿಲನೆ ಪಿತ್ತ ಆಗಿರುತ್ತೆ. ಕಫ ಅಂದರೆ ಏನು? ನೀರು ಮತ್ತು ಮಣ್ಣಿನ ಸಮ್ಮಿಲನ, ಭೂಮಿಯ ತತ್ವ ಮಣ್ಣಿನ ಸಮ್ಮಿಲನವೇ ಕಫ ಅಂತ ಕರಿತೀವಿ. ಎರಡನ್ನ ಈ ಜೇನು ಏನು ಮಾಡುತ್ತೆ? ರೂಕ್ಷ ಅಂದರೆ ಒಣಗಿಸುವಿಕೆಯನ್ನು ಉಂಟು ಮಾಡುತ್ತೆ ಜೇನುತುಪ್ಪ.
ತಂಪಿದೆ ಬಹಳಷ್ಟು. ಹೌದು, ಬಹಳ ಜನರಿಗೆ ಬಹಳ ಸಮಸ್ಯೆ, ಜೇನು ಬಹಳ ಹೀಟು ಅಂತಾರೆ. ಹೀಟ್ ಅಲ್ಲ, ಆಯಿತಾ? ನಾನು ಫಾರ್ಮಕಾಲಜಿಕಲ್ ಎಫೆಕ್ಟ್ ಅದರಲ್ಲಿ ಭಾಳಷ್ಟು ಜನ ನೋಡಿದ್ದೀನಿ ನಾನು. ಜೇನುತುಪ್ಪ ಹೀಟಲ್ಲ, ಬಹಳ ತಂಪಿರುತ್ತೆ, ರೂಕ್ಷ ಗುಣದಾಗಿರುತ್ತೆ, ಬಹಳ ಸೂಕ್ಷ್ಮದ. ಅಂದರೆ ರೂಕ್ಷ ಗುಣ ಇರೋದ್ರಿಂದ ಏನು ಮಾಡುತ್ತೆ ಅಂತಂದರೆ, ಈ ಕಡೆ ರುಚಿಯಾಗಿರೋದ್ರಿಂದ, ಕಷಾಯ ರಸ ಆಗಿರೋದ್ರಿಂದ ಏನು ಮಾಡುತ್ತೆ ಅಂದರೆ ಪಿತ್ತನೂ ನಾಶ ಮಾಡುತ್ತೆ ಅಲ್ವಾ? ಈ ರೂಕ್ಷ ಗುಣ ಇರೋದ್ರಿಂದ ಏನು ಮಾಡುತ್ತೆ, ಒಣಗುವಿಕೆ ಉಂಟು ಮಾಡೋದ್ರಿಂದ ಕಫದ ಶರೀರವನ್ನು ಸಂಪೂರ್ಣವಾಗಿ ಏನು ಮಾಡುತ್ತೆ ಅಂದರೆ ಕಟ್ ಮಾಡ್ತಾ ಹೋಗುತ್ತೆ. ಅಂದರೆ ಕಫದ ಸಮಸ್ಯೆಯನ್ನು ನಾಶ ಮಾಡ್ತಾ ಹೋಗುತ್ತೆ ಅಲ್ವಾ? ಅದಕ್ಕೆ ಹೇಳ್ತಾರೆ ಜೇನುತುಪ್ಪನ ನೀರಲ್ಲಿ ಹಾಕೊಂಡು ಕುಡೀರಿ ಅಂತ. ಯಾವುದೇ ಕಾರಣಕ್ಕಾಗಿ ಬಿಸಿ ನೀರಿನಲ್ಲಿ ಜೇನುತುಪ್ಪ ಹಾಕಿ ನಿಂಬೆ ಹಣ್ಣನ್ನು ಹಾಕಿ ಯಾವುದೇ ಕಾರಣಕ್ಕೂ ಕುಡಿಯೋಕ್ಕೆ ಹೋಗಬೇಡಿ. ಅದು ಆಯುರ್ವೇದ ಔಷಧಿ ಕುಡಿತಾರೆ, ನೀವು ವಿಷ ಕುಡಿತಾರೆ ಅಂತ ಅರ್ಥ. ನಾನು ಯಾಕೆ ಹೇಳಿದೆ ಅಂದರೆ ಬಹಳ ಜನ ಮಾಡ್ತಿರ್ತಾರೆ, ಬಿಸಿ ನೀರಿನಲ್ಲಿ ಜೇನುತುಪ್ಪ ಹಾಕೋದು ಇಲ್ಲ. ಓಕೆ, ಇದೊಂದು ಗಮನ ಇಟ್ಕೊಳ್ಳಿ. ಬಹಳ ಈಸಿ. ನಾನು ಸ್ಟೆಪ್ ಏನು ಹೇಳಿದೆ ಅಂದರೆ ನಿಮಗೆ, ಬೇವಿನ ಎಲೆಯ ಪೌಡರ್ ತೊಗೊಂಡ್ಬಿಟ್ಟು ಜೇನಿನೊಡನೆ ತಿನ್ನೋದು ಅಂತ. ಎಷ್ಟು ದಿನಗಳವರೆಗೆ ತಿನ್ನಬೇಕು? 21 ಡೇಸ್ವರೆಗೂ ತಿನ್ಬೋದು, ಆರಾಮ್ ಸರಿಯಾಗಿ ತಿಂತಾ ಹೋಗಿ. ಅದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅತಿ ಹೆಚ್ಚು 21 ಡೇಸ್ ಆಯಿತು ಬಿಟ್ಕೊಡಿ ಅದನ್ನು, ಮತ್ತೆ 10 ಡೇಸ್ ಗ್ಯಾಪ್, ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗಿ. ತುರಿಕೆನ ಸಂಪೂರ್ಣವಾಗಿ ನಮ್ಮ ಹತೋಟಿಗೆ ತರಬಹುದು ಅಲ್ವಾ? ಇನ್ನು ಒಂದು, ಸ್ನಾನ ಮಾಡುವಾಗ ಯಾವ್ಯಾವ ರೀತಿಯಾಗಿ ಮಾಡಬೇಕು, ಯಾವ ತಪ್ಪಲು, ಬೇವಿನ ತಪ್ಪಲು ಹಾಕೊಂಡು ಸ್ನಾನ ಮಾಡೋದಾಗಿರಬಹುದು ಅಲ್ವಾ? ಇವು ಎಲ್ಲ ಹಾಕಿ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ದೇಹದ ಮೇಲಿರ್ತಕ್ಕಂಥ ಚರ್ಮಕ್ಕೆ ಮಾತ್ರ ಅದು ಸಿಗ್ತಾ ಹೋಗುತ್ತೆ. ಆದರೆ ಇಂಟರ್ನಲ್ಲಿ ಮತ್ತು ಎಕ್ಸ್ಟರ್ನಲ್ ಎರಡೂ ರೀತಿಯಿಂದ ನಾವು ಕೆಲಸ ಮಾಡ್ತೀವಿ ಅಂದರೆ ಬಹಳ ಬೇಗ ಫಲಿತಾಂಶ ಸಿಗುತ್ತೆ. ಅದಕ್ಕೆ ತುರಿಕೆಗೆ ಕಾರಣ ಏನು ಅಂತ ನಿಮಗೆ ಗೊತ್ತು, ಚಿಂತೆ ಇದೆ, ಕೋಪ ಇದೆ ಅಲ್ವಾ? ಇನ್ನು ಒಂದೇನು, ಕಫದ ಪ್ರಮಾಣ ಹೆಚ್ಚಿಗೆ ಆಯಿತು ಅಂದರೆ, ಪಿತ್ತದ ಪ್ರಮಾಣ ಅತಿ ಹೆಚ್ಚಾಯಿತು ಅಂದರೆ ತುರಿಕೆ ಪ್ರಾರಂಭ ಆಗುತ್ತೆ. ಅದಕ್ಕೆ ನೀವು ಇಷ್ಟು ಮಾಡಿದ್ರಿ ಅಂತಂದರೆ ನಿಮ್ಮ ತುರಿಕೆ ಸಂಪೂರ್ಣವಾಗಿ ಹೋಗ್ಬಿಡುತ್ತೆ. ನೀವು ಚಿಂತೆಯಿಂದ ಹೊರಗೆ ಹೇಗೆ ಬರಬೇಕು? ಸಮಸ್ಯೆಗೆ ಪರಿಹಾರ ಮಾಡ್ಕೋಬೇಕು ಹೊರತು ಇನ್ನೊಂದು ಸಮಸ್ಯೆಗೆ ಮತ್ತೊಂದು ಸಮಸ್ಯೆನ ಹುಟ್ಟು ಹಾಕಬಾರ್ದು. ನಿಮ್ಮ ಕೆಲಸ ಏನು ಅಂದರೆ ಸಮಸ್ಯೆಗೆ ಪರಿಹಾರ ಯಾವ ರೀತಿಯಿಂದ ತಗೊಳ್ಬೇಕು ಅನ್ನೋದು ನಿಮ್ಮ ಮನದಲ್ಲಿ ಇಟ್ಕೊಳ್ಬೇಕು, ಗಮನದಲ್ಲಿ ಇಟ್ಕೊಳ್ಬೇಕು. ಅನಾವಶ್ಯಕವಾಗಿ ಚಿಂತೆ ಮಾಡಿರಿ ಅಂದರೆ ರಕ್ತ ಕೆಡುತ್ತೆ. ರಸವಾಹಿನ್ಯ ದುಷ್ಯಂತಿ ಚಿಂತಾನಂ ಅತಿ ಚಿಂತೆಯ. ಅದಕ್ಕೆ ರಸ ಕೆಡ್ತು ಅಂದರೆ ಸಂಪೂರ್ಣ ಶರೀರನೇ ಕೆಟ್ಟೋಗ್ಬಿಡುತ್ತೆ ಅಂತ. ಅದಕ್ಕೆ ಚಿಂತೆ ಬಿಡಿ, ಚಿಂತನೆ ಕಡೆ ಹೋಗಿ ಏನು ಮಾಡಬೇಕು, ಯಾಕೆ ಮಾಡಬೇಕು, ಯಾಕೆ ಬಂದಿದೆ, ಏನು ಮಾಡಿದ್ರೆ ಏನಾಗುತ್ತೆ, ನಾನು ಚಿಂತೆ ಮಾಡಿದ್ರೆ ಏನಾಗ್ತಾ ಇದ್ದೀನಿ, ಏನಾಗ್ತಾ ಹೋಗಿ ಯಾವ ಕಡೆ ಹೋಗ್ತಾ ಇದ್ದೀನಿ, ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಚಿಂತೆ ಮಾಡೋಕ್ಕೆ ಪ್ರಾರಂಭ ಮಾಡಿ. ಹೇಳ್ತಾರೆ ಮೆಡಿಟೇಷನ್ ಮಾಡಿ ಚಿಂತೆಯಿಂದ ದೂರ ಆಗ್ತೀರಾ ಅಂತ. ಸಾಧ್ಯ ಇಲ್ಲ. ಪ್ರಯತ್ನ ಮಾಡೋಕ್ಕೆ ಹೋಗ್ಬಿಡಿ, ಪ್ರಯತ್ನ ಮಾಡಿ ಪರವಾಗಿಲ್ಲ, ಆದರೆ ಧ್ಯಾನ ಆಗಕ್ಕೆ ಆಗೋದಿಲ್ಲ. ಎಲ್ಲಿವರೆಗೂ ಯಮ ಮತ್ತು ನಿಯಮವನ್ನು ಪರಿಪಾಲನೆ ಮಾಡೋದಿಲ್ವೋ ಅಲ್ಲಿವರೆಗೂ ನೀವು ಧ್ಯಾನಕ್ಕೆ ಅರ್ಹರಲ್ಲ.
ಗಮನದಲ್ಲಿಟ್ಕೊಳ್ಳಿ. ಮೊದಲು ದೇಹವೆಂಬ ದೇಗುಲವನ್ನು ಸ್ವಚ್ಛಂದವಾಗಿ ಮಾಡಿಕೊಳ್ಳಲು ನೀವು ಆಸನ, ಯಮ ಮತ್ತು ನಿಯಮ, ಪ್ರಾಣಾಯಾಮ ಈ ನಾಲ್ಕನ್ನು ಸರಿಯಾದ ರೀತಿಯಿಂದ ಅಭ್ಯಾಸ ಮಾಡಿ. ಆಮೇಲೆ ನೀವು ಧ್ಯಾನಕ್ಕೆ ಸ್ವಲ್ಪ ಅರ್ಹರಾಗ್ತೀರಾ, ಅಲ್ಲಿವರೆಗೂ ಅರ್ಹರಾಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಪ್ರಪಂಚದ ಪ್ರತಿಯೊಬ್ಬ ವ್ಯಕ್ತಿಯು ಸರ್ವೇ ಭವಂತು ಸುಖಿನಃ ಅಂತ ಹೇಳಿದರೆ ನಮ್ಮ ಪೂರ್ವಜರು. ಅದಕ್ಕೆ ನೀವು ಆಯುರ್ವೇದ ಮನುಕುಲಕ್ಕೋಸ್ಕರ ಇದೆ, ಪ್ರಾಣಿಗೋಸ್ಕರ ಇದೆ, ಪಶುಗಳಿಗೋಸ್ಕರ ಇದೆ, ಎಲ್ಲರಿಗೋಸ್ಕರವೂ ಈ ಆಯುರ್ವೇದ ಶಾಸ್ತ್ರ ಇದೆ. ಅದನ್ನು ಸರಿಯಾದ ರೀತಿಯಿಂದ ಬಳಸ್ಕೊಳ್ಳಿ, ಆರೋಗ್ಯವಾಗಿರಿ, ಮಾನಸಿಕವಾಗಿ, ದೈಹಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲ ರಂಗದಲ್ಲಿ ಆರೋಗ್ಯವಾಗಿದ್ದು ಮೋಕ್ಷದ ಮಾರ್ಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.